ಇರಾನ್ ಮತ್ತು ಇಸ್ರೇಲ್ ನಡುವೆ ನಡೀತಾ ಇರುವಂತಹ ಯುದ್ಧ ಸಂಘರ್ಷ ಇದೀಗ ರೋಚಕ ಘಟ್ಟವನ್ನ ತಲುಪಿದ್ದು, ವಿಶ್ವದ ದೊಡ್ಡಣ್ಣ ಅಮೆರಿಕ ಯುದ್ಧ ಭೂಮಿಗೆ ಅಧಿಕೃತವಾಗಿ ಎಂಟ್ರಿಯನ್ನ ಕೊಟ್ಟಿದೆ. ಹೌದು, ಇರಾನ್ ಮೇಲೆ ಅಮೆರಿಕ ಭೀಕರ ದಾಳಿಯನ್ನ ನಡೆಸಿದ್ದು, ಈ ದಾಳಿಯನ್ನ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಖಚಿತಪಡಿಸಿದ್ದಾರೆ. ಇರಾನ್ ರಾಷ್ಟ್ರದ ಮೂರು ಅಣುಸ್ಥಾವರಗಳ ಮೇಲೆ ಅಮೆರಿಕ ವೈಮಾನಿಕ ದಾಳಿ ನಡೆಸಿದೆ. ಇನ್ನು ಡೊನಾಲ್ಡ್ ಟ್ರಂಪ್ ಅವರು ಅಮೆರಿಕದ ದಾಳಿಯ ಬಗ್ಗೆ ಟ್ವೀಟ್ನಲ್ಲಿ ಏನ್ ತಿಳಿಸಿದ್ದಾರೆ ಅನ್ನೋದನ್ನು ನೋಡೋದಾದ್ರೆ, ಇರಾನ್ನ ಮೂರು ಪರಮಾಣು ಕೇಂದ್ರಗಳಾದ ಫೋರ್ಡೋ, ನಟಾನ್ಸ್ ಮತ್ತು ಇಸ್ಫಹಾನ್ ಮೇಲೆ ನಾವು ಅತ್ಯಂತ ಯಶಸ್ವಿ ದಾಳಿಯನ್ನ ಪೂರ್ಣಗೊಳಿಸಿದ್ದೇವೆ. ಎಲ್ಲಾ ವಿಮಾನಗಳು ಇದೀಗ ಇರಾನ್ ವಾಯು ಪ್ರದೇಶದ ಹೊರಗಿವೆ. ಬಾಂಬ್ಗಳನ್ನು ಸಂಪೂರ್ಣವಾಗಿ ಇರಾನ್ ಪೆಲೋಡ್ ನ್ಯೂಕ್ಲಿಯರ್ ಕೇಂದ್ರದ ಮೇಲೆ ಮಾಡಲಾಗಿದೆ. ಎಲ್ಲಾ ವಿಮಾನಗಳು ಸುರಕ್ಷಿತವಾಗಿ ಮನೆಗೆ, ಅಂದ್ರೆ ಅಮೆರಿಕಾಗೆ ಹೋಗುತ್ತಿವೆ. ನಮ್ಮ ಮಹಾನ್ ಅಮೆರಿಕ ಯೋಧರಿಗೆ ಅಭಿನಂದನೆಗಳು. ಇದನ್ನ ಮಾಡಬಹುದಾದ ಮತ್ತೊಂದು ಮಿಲಿಟರಿ ಜಗತ್ತಿನಲ್ಲಿ ಇಲ್ಲ. ಈಗ ಶಾಂತಿಯ ಸಮಯ. ಈ ವಿಷಯದ ಬಗ್ಗೆ ನಿಮ್ಮ ಗಮನಕ್ಕೆ ಧನ್ಯವಾದಗಳು ಎಂದಿದ್ದಾರೆ. ಒಂದು ವೇಳೆ ಇರಾನ್ ದೇಶವೇನಾದರೂ ಅಮೆರಿಕದ ಮೇಲೆ ಪ್ರತಿದಾಳಿಗೆ ಮುಂದಾದ್ರೆ ಅದರ ಪರಿಣಾಮ ಇನ್ನೂ ಕೂಡ ಭೀಕರವಾಗಿರುತ್ತೆ. ಇರಾನ್ ಸರ್ವನಾಶವಾಗಲಿದೆ ಅಂತ.